ಆ್ಯಕ್ಚುಲಿ ಬೆಳಗ್ಗೆಯಿಂದ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು. ಎಷ್ಟೇ ಟ್ರೈ ಮಾಡಿದ್ರೂ ನಿಮ್ಗೆ ಸ್ಟೋರಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನಾನು ಸ್ಟೋರಿ ಮಾಡ್ತಾಯಿದ್ದೀನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ಆಗಸ್ಟ್ ಇಪ್ಪತ್ತೆಂಟರವರೆಗೂ ಕೂಡ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಿದ್ದಾರೆ. ಆಲ್ರೆಡಿ ಇದೆಲ್ಲವೂ ಕೂಡ ನಿಮಗೆ ಗೊತ್ತಾಗಿರುತ್ತೆ. ನಿಮಗೆ ಬೇಕಿರೋದೇನು ಅಂದರೆ, ದರ್ಶನ್ ಅವ್ರು ಯಾವಾಗ ಬರ್ತಾರೆ, ದರ್ಶನ್ ಅವ್ರಿಗೇನಾದ್ರು ತೊಂದರೆ ಆಗುತ್ತಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋದು ನಿಮ್ಮ ಕ್ವಶನ್ನು. ಯಾಕೆ ನಿಮ್ಗೆ ಆ ಥರ ಆತಂಕ ಆಗುತ್ತೆ ಅಂದರೆ, ಒಂದಷ್ಟು ನ್ಯೂಸ್ಗಳನ್ನ ನೋಡಿರ್ತೀರ, ಒಂದಷ್ಟು ಆ ರಿಪೋರ್ಟ್ ಬಂದಿದೆ, ಈ ರಿಪೋರ್ಟ್ ಬಂದಿದೆ, ಆ ಸಾಕ್ಷಿ ಸಿಕ್ಕಿದೆ, ಈ ಸಾಕ್ಷಿ ಸಿಕ್ಕಿದೆ, ಅದರಿಂದ ದರ್ಶನ್ ಅವ್ರಿಗೆ ಹೀಗಾಗ್ಬೋದು, ಹಾಗಾಗ್ಬೋದು, ಆ ರೀತಿ ಅವ್ರ ಜೀವನದಲ್ಲಿ ಹಿಂಗಾಗ್ಬಿಡ್ಬೋದು, ಹಂಗಾಗ್ಬಿಡ್ಬೋದು, ಏನೇನೋ ಊಹಾಪೋಹಗಳು ಒಂದಷ್ಟು ಜನ ಹೇಳಿರ್ತಾರೆ, ಅಥವಾ ಒಂದಷ್ಟು ರಿಯಲ್ ಆಗು ಇರ್ಬೋದು, ಅಥವಾ ಒಂದಷ್ಟು ಸತ್ಯಕ್ಕೂ ದೂರವಾಗಿರೋದು ಕೂಡ ಇರ್ಬೋದು. ಇವೆಲ್ಲವೂ ಕೂಡ ನಿಮ್ಮ ಮೈಂಡಲ್ಲಿ ಸಾಕಷ್ಟು ಕನ್ಫ್ಯೂಷನ್ ಆಗಿರುತ್ತೆ. ಸೊ ಹಾಗಾಗಿ ನನಗೂ ತುಂಬ ಕಾಲ್ ಮಾಡಿದ್ದೀರಾ, ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ನಾನು ಹೇಳೋದಿಷ್ಟೇ, ಎಷ್ಟಾದರೂ ರಿಪೋರ್ಟ್ ಬರಲಿ, ಏನಾದರೂ ರಿಪೋರ್ಟ್ ಬರಲಿ, ಜನ ಏನಾದರೂ ಹೇಳಿ, ನೀವು ಯಾರೂ ತಲೆ ಕೆಡಿಸ್ಕೊಂಬೇಡಿ, ಆಯಿತಾ? ಹಿಂದೆ ನೀವೇನು ಅವ್ರ ಲೈಫಲ್ಲಿ ಒಂದು ಒಳ್ಳೆ ದಿನಗಳನ್ನ ನೋಡ್ತಿದ್ರೋ ಅದು ಪರ್ಮನೆಂಟ್ ಆಗಿರಲಿಲ್ಲ. ಅದೇ ರೀತಿ ಈಗ ಕಷ್ಟ ಬಂದಿದೆಯಲ್ಲ, ಇದು ಕೂಡ ಪರ್ಮನೆಂಟ್ ಅಲ್ಲ, ಆಯಿತಾ? ಈ ದಿನಗಳು ಕೂಡ ಮುಂದೆ ಪಾಸ್ ಆಗುತ್ತೆ, ಒಳ್ಳೆ ದಿನಗಳು ಬಂದೇ ಬರುತ್ತೆ. ಆದರೆ ತಾಳ್ಮೆಯಿಂದ ಇರಿ, ಯಾರೂ ಹೋಪ್ ಕಳ್ಕೊಬೇಡಿ. ಪೊಲೀಸವರು ಇನ್ವೆಸ್ಟಿಗೇಷನ್ ಮಾಡಿದರೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರದ್ದೇ ಆದಂತಹ ಟೈಮ್ ಬೇಕಾಗಿದೆ, ಅವ್ರು ತೊಗೊತಾ ಇದ್ದಾರೆ, ತೊಗೊಳ್ಳಿ ಆಯಿತಾ? ಅವ್ರು ತೊಗೊಂಡು ಚಾರ್ಜ್ ಶೀಟ್ ಹಾಕ್ತಾರೆ, ಹಾಕಲಿ ಆಯಿತಾ? ಅದು ಈ ಮಂತ್ ಅಂತೂ ನನಗೆ ಗೊತ್ತಿರಂಗೆ ಹಾಕಲ್ಲ, ನೆಕ್ಸ್ಟ್ ಮಂತೇ ಹಾಕೋದು ಆಯಿತಾ? ಇಷ್ಟು ದಿನವೇ ತಾಳ್ಮೆಯಿಂದ ಇದ್ದೀರಂತೆ, ನೆಕ್ಸ್ಟ್ ಮಂತ್ವರೆಗೂ ತಾಳ್ಮೆಯಿಂದ ಕಾಯಿರಿ, ಚಾರ್ಜ್ ಶೀಟ್ ಬರುತ್ತೆ, ಅದರಲ್ಲೇ ನಿಮಗೆ ಗೊತ್ತಾಗುತ್ತೆ ಒಂದು ರೇಂಜ್ಗೆ ಏನು ಅಂತ. ಅದಾದಮೇಲೆ ಬೇಲ್ಗೆ ಅಪ್ಲೈ ಮಾಡೇ ಮಾಡ್ತಾರೆ, ಅದಕ್ಕೊಂದಷ್ಟು ಟೈಮ್ ತೊಗೊಳುತ್ತೆ, ಬೇಲ್ ಕೂಡ ಆಗುತ್ತೆ, ಆಮೇಲೆ ಅವ್ರು ಹೊರಗೂ ಕೂಡ ಬರ್ತಾರೆ ಆಯಿತಾ? ನೀವು ಯಾರೂ ತಲೆ ಕೆಡಿಸ್ಕೊಂಬೇಡಿ. ಈ ವಿಡಿಯೋ ನೋಡಿ ಒಂದಷ್ಟು ಜನ ನನಗೆ ಬೈಕೋಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬೈಕೊಳ್ಳಿ, ನನಗೇನೂ ಬೇಜಾರಿಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.